ಅಹಲ್ಯ ರಂಬೆ, ಮೇನಕೆ, ಊರ್ವಶಿಯರನ್ನು ಮೀರಿಸುವಂತಹ ಸುಂದರಿ. ಸ್ವರ್ಗದಲ್ಲಿ ಹುಟ್ಟಿ ಬೆಳೆದಿದ್ದರೂ ಒಬ್ಬ ಬಡ ಮಹರ್ಷಿಯ ಹೆಂಡತಿಯಾಗಿ ಯಾವುದೇ ಆಡಂಬರ ಇಲ್ಲದೆ ಸಾಮಾನ್ಯ ಜೀವನ ನಡೆಸಿ ಕೊನೆಗೆ ಗಂಡನಿಂದಲೇ ಶಾಪ ಪಡೆದವಳು. ಅಷ್ಟಕ್ಕೂ ಯಾರು ಈ ಅಹಲ್ಯ? ಅವಳು ಮಹರ್ಷಿಯನ್ನ ಯಾಕೆ ಮದುವೆ ಆಗ್ತಾಳೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ದೇವಲೋಕದಲ್ಲಿ ರಂಬೆ, ಮೇನಕೆ, ಊರ್ವಶಿಯರು ತಮ್ಮ ಸೌಂದರ್ಯದಿಂದ ಬೀಗುತ್ತಾ ಇದ್ದ ಸಂದರ್ಭ ಅದು. ಅವರ ಸೌಂದರ್ಯದ ಅಹಂಕಾರವನ್ನು ಇಳಿಸಲು ಬ್ರಹ್ಮದೇವ ಒಂದು ಅದ್ಭುತ ಹೆಣ್ಣನ್ನ ಸೃಷ್ಟಿ ಮಾಡ್ತಾನೆ. ಅವಳೇ ಅಹಲ್ಯ. ದೇವಲೋಕದಲ್ಲಾಗಲಿ ಭೂಲೋಕದಲ್ಲಾಗಲಿ ಯಾವ ಮನುಷ್ಯ ಅಥವಾ ದೇವತೆಗಳಲ್ಲೂ ಅವಳ ಸೌಂದರ್ಯವನ್ನು ಮೀರಿಸೋ ಸುಂದರಿ ಇನ್ನೊಬ್ಬಳು ಇರಲಿಲ್ಲ. ಬ್ರಹ್ಮನಿಂದ ಜ್ಞಾನಗಳನ್ನು ಪಡೆದು ತನ್ನ ಬಾಲ್ಯದಲ್ಲೇ ಅಪಾರ ಜ್ಞಾನ ಸಂಪಾದನೆ ಮಾಡ್ತಾಳೆ. ಹೀಗೆ ಅಹಲ್ಯ ವಯಸ್ಸಿಗೆ ಬಂದ ನಂತರ ಅನೇಕ ದೇವತೆಗಳು ಅವಳ ಮೇಲೆ ಮೋಹಿತರಾಗ್ತಾರೆ. ಅದರಲ್ಲೂ ಇಂದ್ರದೇವ ಅಹಲ್ಯನ್ನ ಪಡೆಯಲೇಬೇಕು ಅನ್ನೋ ಅತಿ ಆಸೆಯಲ್ಲಿ ಇರ್ತಾನೆ. ಬ್ರಹ್ಮದೇವ ತನ್ನ ಮಗಳು ಅಹಲ್ಯಳಿಗೆ ಮದುವೆ ಮಾಡೋಕೆ ಅಂತ ಸ್ವಯಂವರ ನಡೆಸ್ತಾನೆ. ಅದರಲ್ಲಿ ಕೇವಲ ದೇವತೆಗಳಿಗೆ ಅಲ್ಲದೆ ಮಹರ್ಷಿಗಳಿಗೂ ಆಹ್ವಾನ ಇರುತ್ತೆ. ಅಲ್ಲಿಗೆ ಮಹರ್ಷಿ ಗೌತಮರು ಕೂಡ ಬರ್ತಾರೆ. ಇಂದ್ರ ತನ್ನನ್ನು ಯಾರು ಗೆಲ್ಲೋದಿಕ್ಕೆ ಆಗೋಲ್ಲ, ಅಹಲ್ಯ ನನಗೇ ಸೇರಿದವಳು ಅನ್ನೋ ವಿಶ್ವಾಸದಿಂದ ಇರ್ತಾನೆ. ಆದರೆ ಸ್ವಯಂವರದಲ್ಲಿ ಶಕ್ತಿಯ ಬದಲಿಗೆ ಜ್ಞಾನದ ಸ್ಪರ್ಧೆಯನ್ನು ಏರ್ಪಡಿಸ್ತಾರೆ. ಅಲ್ಲಿ ಇದ್ದವರ ಪೈಕಿ ಮಹರ್ಷಿ ಗೌತಮರನ್ನು ಮೀರಿಸುವ ಜ್ಞಾನಿಗಳು ಯಾರೂ ಇರಲಿಲ್ಲ. ಹಾಗಾಗಿ ಮಹರ್ಷಿ ಗೌತಮರು ಸ್ವಯಂವರದಲ್ಲಿ ಗೆದ್ದು ಅಹಲ್ಯಳ ಜೊತೆ ಮದುವೆ ಆಗ್ತಾರೆ. ಇದು ಇಂದ್ರದೇವನ ಕೋಪ ಮತ್ತು ದ್ವೇಷಕ್ಕೆ ಕಾರಣ ಆಗುತ್ತೆ. ಅಹಲ್ಯಗೆ ಮದುವೆ ಆಗಿದ್ರೂ ಅಹಲ್ಯ ಮೇಲೆ ಇರುವ ಮೋಹ ಇಂದ್ರನಿಗೆ ಕಡಿಮೆ ಆಗಿರಲ್ಲ. ಅಹಲ್ಯನ ಪಡೆಯಲೇಬೇಕು ಅಂತ ಹೇಳಿ ಒಂದು ದೊಡ್ಡ ಅಪರಾಧಕ್ಕೆ ಮುಂದಾಗ್ತಾನೆ. ಅವನು ಮಾಡಿದ ಆ ಅಪರಾಧ ಏನು, ಅದರಿಂದ ಅಹಲ್ಯಗೂ ಕೂಡ ಏನು ಶಾಪ ಸಿಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ.